Breaking news. ರಾಜ್ಯಾದ್ಯಂತ ಮಿತಿ ಮೀರ್ತಿರೋ ಕೊರೊನಾ ಸೋಂಕು. ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಅಂಗಡಿ ಹಾಗೂ ಹೋಟೆಲ್ಗಳ ಮಾಲೀಕರಿಗೆ ಖಡಕ್ ಎಚ್ಚರಿಕೆ ಕೊಟ್ಟ ಪೊಲೀಸರು.
ಅಂಗಡಿ ಮತ್ತು ಹೋಟೆಲ್ ವರ್ತಕರಿಗೆ ಹಾಗೂ ಹೊರಗಡೆಯಿಂದ ಬಂದ ಪ್ರವಾಸಿಗರಿಗೆ ಮಾಸ್ಕ್ ಕಡ್ಡಾಯವಾಗಿ ಹಾಕಬೇಕೆಂದು ವಾರ್ನಿಂಗ್ ಕೊಟ್ಟ ಬಣಕಲ್ ಪಿಎಸ್ಐ ಶ್ರೀನಾಥ್ ರೆಡ್ಡಿ. ಬೆಳಗ್ಗೆಯಿಂದ ರಾತ್ರಿಯಲ್ಲಿ ಗಸ್ತು ತಿರುಗುತ್ತಿರುವ ಬಣಕಲ್ ಸಬ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಸಿಬ್ಬಂದಿ ಮಾಸ್ಕ್ ಹಾಕದವರಿಗೆ ಮುಲಾಜಿಲ್ಲದೆ ಬಿತ್ತು ದಂಡ, ದಂಡದ ಜೊತೆ ಕೊರೋನಾ ಜಾಗೃತಿ. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಬಣಕಲ್ ಕೊಟ್ಟಿಗೆಹಾರ್.
ಲೋಕಲ್ ಕಂಪ್ಲೇಂಟ್ ಮಾಡ್ತಾರೆ, ಸರ್ ಏನು ಸರ್ ಹೋಟ್ಲ್ ಹತ್ರ ಎಲ್ಲಿಂದನೇ ಬರ್ತಾರೆ ಇವ್ರು, ಅವ್ರು ಸರ್ವ್ ಮಾಡ್ಬೇಕಾದ್ರೆ ಒಂದು ಗ್ಲೌಸ್ ಹಾಕೋಣಲ್ಲ, ಒಂದು ಏರು ಇದಾಕ ತಲೆಗೆ ಒಂದು ಇದಾಕ್ತಾರೆ, ದೋಸೆ ಹಾಕ್ತಾ ಇರ್ತಾರೆ, ಕೂದಲು ದೋಸೆ ಬಿದ್ದಿರ್ತವೆ. ಒಂದು ಅಟ್ಲೀಸ್ಟ್ ದೋಸೆ ಹಾಕೋದು ಒಂದು ಏನು ಏನಾರು ಹಾಕ್ಕೋಬೇಕು, ಸ್ಪೆಷಲಿ ಹೋಟ್ಲವರು. ನೆಕ್ಸ್ಟ್ ಟೈಮ್ ಏನಿಲ್ಲ, ನಾವು ಫುಡ್ ಇನ್ಸ್ಪೆಕ್ಟರ್ ಕರೆಸ್ಬಿಟ್ಟು ಎಲ್ಲ ಹೋಟ್ಲ್ ಸೀಸ್ ಮಾಡಿಸ್ಬಿಡ್ತೀವಿ ಅಷ್ಟೇ. ಸುಮ್ಮನೆ ತಮಾಷೆಗೆ ಹೇಳ್ತಿಲ್ಲ, ಇದು ಒಂದ್ಸಲ ವಾರ್ನ್ ಮಾಡಬೇಕು ಅಂತ ನಾನು ಹೇಳ್ತೀನಿ, ಒಂದ್ಸಲ ವಾರ್ನ್ ಮಾಡ್ತೀವಿ. ನೆಕ್ಸ್ಟ್ ಟೈಮ್ ಎಲ್ಲ ಹೋಟ್ಲ್ಗೂ ವಿಸಿಟ್ ಮಾಡಿಸಿ ಫುಡ್ ಇನ್ಸ್ಪೆಕ್ಟರ್ ಕರ್ಕೊಂಬಂದು ಎಲ್ರಿಗೂ ಒಂದೊಂದು ಫೈನ್ ಹಾಕ್ಸೋದು, ಒಂದು 10-20 ಸಾವಿರ ಫೈನ್ ಹಾಕ್ಸೋದು ಒಂದು, ಇಲ್ಲ ಅಂತಂದರೆ ಒಂದು ಲೆಟ್ರ್ ಬರೆದು ಪಂಚಾಯತ್ ಕಡೆಯಿಂದ ನಿಮ್ಗೆ ಕ್ಯಾನ್ಸಲೇಷನ್ ಮಾಡಿಸ್ಬಿಡ್ತೀವಿ. ಎಲ್ಲಿಂದ ಎಲ್ಲಿಂದ ಬಂದಿರ್ತಾರೆ ಅವ್ರಿಗೂ ನೀವು ಅಟ್ಲೀಸ್ಟ್ ಮಿನಿಮಮ್ ಕ್ಲೀನ್ನೆಸ್ ಮೇಂಟೈನ್ ಮಾಡಿಲ್ಲ ಅಂತಂದರೆ ಮತ್ತೆ ಯಾವ ಮೇಂಟೈನ್ ಮಾಡ್ಬೇಕು, ಸ್ವಲ್ಪ ಹೈಜೀನ್ ಇರಬೇಕು. ಹೋಟ್ಲಲ್ಲಿ ನೀವು ಯಾವುದೋ ಕೈಯಲ್ಲಿ ಹೆಂಗೆಂಗೋ ಹಾಕಿ ಕೊಟ್ಟರೆ, ಮತ್ತೆ ರೋಡ್ ಪಕ್ಕದಲ್ಲಿ ವೆಹಿಕಲ್ ನಿಲ್ಲಿಸ್ಬೇಕಾದ್ರೆ ಯಾವುದು ಒಂದು ವೀಲನ್ನು, ಇದು ನ್ಯಾಷನಲ್ ಹೈವೇ ಇದೆ, ರೋಡ್ ಭಾಳ ಸಣ್ಣದಿದೆ, ಸೈಡಲ್ಲಿ ಜಾಗ ಇದೆ, ಬಸ್ ಸ್ಟ್ಯಾಂಡಲ್ಲಿ ಜಾಗ ಇದೆ, ಅಟ್ಲೀಸ್ಟ್ ಸರ್ ಒಂದು ಪಾರ್ಕ್ ಮಾಡಿ ಬನ್ನಿ ಅಂತ ಹೇಳಿ. ನಿಮ್ಮ ಹೋಟ್ಲ್ ಬರ್ದೇ ಇದ್ರೆ ಅಟ್ಲೀಸ್ಟ್ ನಿಮ್ಮ ಪಕ್ಕದ ಹೋಟ್ಲ್ಗಾರು ಬರ್ತಾರೆ, ಎಲ್ಲರೂ ನಿಮ್ಮ ಹೋಟ್ಲ್ಗೆ ಬರ್ಬೇಕು. ಇಲ್ಲಿ ಬೇರೆ ಧರ್ಮಸ್ಥಳಕ್ಕೂ ತಿನ್ನಲ್ಲ, ಇಲ್ಲ ಮೂಡಿಗೆರೆಗಂತೂ ಹೋಗಲ್ಲ, ಕೊಟ್ಟಿಗೆರೆದಲ್ಲಿರೋ ಹೋಟ್ಲೇ ತಿಂತಾರೆ. ನೀವು ಇಲ್ಲಿ ನಿಲ್ಸಿದ್ರು ಇಲ್ಲೇ ತಿನ್ಬೇಕು ಅಂತೇಳಿ ಇಲ್ಲಿ ಎಲ್ಲರೂ ನಿಲ್ಸಿ ಬಿಡು ಅಂತೇಳಿ ನಿಲ್ಸೋದು ಅದೆಲ್ಲ ದಯವಿಟ್ಟು ಮಾಡಬೇಡಿ. Safety important. ಬರೋನ್ಗೆ ಗೊತ್ತಿರಲ್ಲ, ಸ್ವಲ್ಪ ಪಾಸ್ ಆಗುತ್ತೆ ಬಿಡು ಗಾಡಿ ಅಂತ ಸ್ವಲ್ಪ ಯಾಮಾರಿದ್ರು ಆಕ್ಸಿಡೆಂಟ್ ಆಗ್ತದೆ. ನಿಮ್ಗೆ ಆಯ್ತು ಹ್ಯಾಂಡ್ ವಾಶ್ ಇಡೋಕ್ಕಾಗಲ್ಲ ಅಂದ್ರೆ ಅಟ್ಲೀಸ್ಟ್ ಸೋಪ್ ಪೀಸ್ನೇ, ಸೋಪು ಸಣ್ಣ ಸಣ್ಣ ಪೀಸ್ ಮಾಡಿ, ನೀವೇನು ಲೈಫ್ ಬಾಯ್ ಸೋಪ್ 8 ರೂಪಾಯಿ 12 ರೂಪಾಯಿ ಸಿಗ್ತದೆ, ಅದನ್ನಾದ್ರು ಮಾಡಿ. ಅದು ಅಟ್ಲೀಸ್ಟ್ ಒಂದು 6 to 7 hours ಬರ್ತದೆ. ಸ್ಯಾನಿಟೈಸರ್ ಯೂಸ್ ಮಾಡಬೇಕು, ಇಲ್ಲ ಹ್ಯಾಂಡ್ ವಾಶ್ ಯೂಸ್ ಮಾಡ್ಬೇಕಂತೇನಿಲ್ಲ, ಸೋಪೇ ಯೂಸ್ ಮಾಡಿ, ತೊಂದರೆ ಇಲ್ಲ. ಯಾವ ಸಿಗುತ್ತೋ ಅದನ್ನೇ ಯೂಸ್ ಮಾಡಿ, ಯೂಸ್ ಮಾಡಿ. ಎಷ್ಟು ಜನ ಕೊರೋನಾ ಡೈಲಿ 10,000 ಕೇಸಸ್ ಆಗ್ತವೆ ಕರ್ನಾಟಕದಲ್ಲಿ ಮಾತ್ರ 10,000 ಕೇಸಸ್.
ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಮಾಡಲು ಇಚ್ಛಿಸುವ ಮಹಿಳೆಯರಿಗೆ ಉಚಿತ ಊಟ, ಉಚಿತ ವಸತಿಯೊಂದಿಗೆ ಮಹಿಳಾ ಅಭ್ಯರ್ಥಿಗಳನ್ನ ಸಂಸ್ಥೆಗೆ ನೇರ ನೇಮಕಾತಿಯನ್ನ ಮಾಡಿಕೊಳ್ಳಲಾಗುವುದು. ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಗೊತ್ತಿಲ್ಲದ ಮಹಿಳೆಯರಿಗೆ ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಯಿಂದ ಉಚಿತವಾಗಿ ಕೆಲಸ ಕಲಿಸಿಕೊಡಲಾಗುವುದು. ಮೊದಲ 7 ತಿಂಗಳು ಹೆಲ್ತ್ ಕೇರ್ ಅಸಿಸ್ಟೆಂಟ್ ಕೆಲಸ ಇದ್ದು, ನಂತರ ಮುಂದಿನ ಬಡ್ತಿಗೆ ಶಿಫಾರಸು ಮಾಡಲಾಗುವುದು. ವಿದ್ಯಾರ್ಹತೆ 5ನೇ ತರಗತಿ, 7ನೇ ತರಗತಿ, ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಒಳಗೆ ಮಾತ್ರ. ಮಹಿಳೆಯರಿಗೆ ಮಾತ್ರ ಸುವರ್ಣ ಅವಕಾಶ. ವಯೋಮಿತಿ 18ರಿಂದ 25 ವರ್ಷದ ಮಹಿಳೆಯರಿಗೆ ಮಾತ್ರ. ಉಚಿತ ಊಟ, ಪ್ರತ್ಯೇಕ ವಸತಿಯೊಂದಿಗೆ ಮೊದಲೇಳು ತಿಂಗಳಿಗೆ ಸ್ಟೈಪಂಡ್ರಿ 10,000 ಇದ್ದು, ನಂತರ ಸಂಬಳ ತಿಂಗಳಿಗೆ 10,000ದಿಂದ 25,000ದವರೆಗೆ ಇರುತ್ತದೆ. ಇದು ಮಹಿಳೆಯರಿಗೆ ಮಾತ್ರ, ಏಜೆನ್ಸಿ ಅಲ್ಲ. ಇದು ಸರ್ಕಾರದ ಮಾನ್ಯತೆ ಪಡೆದ ಸಂಸ್ಥೆಗೆ 900 ಮಹಿಳಾ ಅಭ್ಯರ್ಥಿಗಳಿಗೆ ನೇರ ನೇಮಕಾತಿ. ಮೊದಲು ಬಂದವರಿಗೆ ಮೊದಲ ಆದ್ಯತೆ. ಸಂಪರ್ಕಿಸಿ 7619532965, 7619577295.